ಮಾಜಿ ಶಾಸಕ ಮಹಾದೇವಪ್ಪ ಯಾದವಾಡ್ ಉಪಸ್ಥಿತಿಯಲ್ಲಿ ಲೋಕಸಭಾ ಚುನಾವಣೆ ಅಂಗವಾಗಿ ಕಾರ್ಯಕರ್ತರ ಸಭೆ. ಕಳೆದ ವರ್ಷ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಮಾಜಿ ಶಾಸಕ ಮಹಾದೇವಪ್ಪ ಯಾದವಾಡ್ರವರಿಗೆ ಟಿಕೆಟ್ ಹಂಚಿಕೆಯಲ್ಲಿ ಬದಲಾವಣೆ ಮಾಡಿರುವುದು ಅವರ ಅಭಿಮಾನಿ ಬಳಗ ಹಾಗೂ ಕಾರ್ಯಕರ್ತರು ಚುನಾವಣೆಯಲ್ಲಿ ತಟಸ್ಥ ನಿಲುವನ್ನು ವ್ಯಕ್ತಪಡಿಸಿದ್ದರು. ಇನ್ನು ಚುನಾವಣೆಯಲ್ಲಿ ತಟಸ್ಥವಾಗಿದ್ದ ಮಾಜಿ ಶಾಸಕರು ಇದೀಗ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದ ರಾಜ್ಯ ಮುಖಂಡರ ಮಾತಿಗೆ ಹಾಗೂ ಮತ್ತೆ ಮೋದಿ ಅವರನ್ನು ಪ್ರಧಾನಮಂತ್ರಿ ಮಾಡಲು ಬೆಳಗಾವಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಗೆಲುವು ತುಂಬಾ ಅವಶ್ಯಕ ಎಂದು ತಮ್ಮ ಬೆಂಬಲಿಗರ ಹಾಗೂ ಬಿಜೆಪಿ ಕಾರ್ಯಕರ್ತರ ಜೊತೆ ಸಭೆ ನಡೆಸಿ ಚರ್ಚಿಸಿದರು. ಇದೇ ವೇಳೆಯಲ್ಲಿ ಮಾತನಾಡಿದ ಮಾಜಿ ಶಾಸಕ ಮಹಾದೇವಪ್ಪ ಯಾದವಾಡ್ರವರು, ಇಷ್ಟೆಲ್ಲ ಕೆಲಸ ಮಾಡಿದರು ಹಾಗೂ ಎಲ್ಲ ಕಾರ್ಯಕರ್ತರ ಬಗ್ಗೆ ಕಾಳಜಿ ವಹಿಸಿ ಇಷ್ಟು ವರ್ಷಗಳಿಂದ ಕಟ್ಟಿದ ಬಿಜೆಪಿ ಯುವ ಪಡೆ ಹಾಗೂ ಪಕ್ಷದ ಗಟ್ಟಿತನವನ್ನು ಕಳೆದ ವರ್ಷ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಬದಲಾವಣೆಗೋಸ್ಕರ ಒಡೆದು ಹೋಗಿದೆ. ಆದರೆ ನನಗೆ ಈಗ ರಾಜ್ಯ ಬಿಜೆಪಿ ಮುಖಂಡರು ಹಾಗೂ ಮಾಜಿ ಮುಖ್ಯಮಂತ್ರಿ ಮತ್ತು ಬೆಳಗಾವಿ ಜಿಲ್ಲಾ ಲೋಕಸಭಾ ಚುನಾವಣಾ ಅಭ್ಯರ್ಥಿಯಾದ ಜಗದೀಶ್ ಶೆಟ್ಟರ್ ಅವರು ಮತ್ತೆ ಮನವೊಲಿಸುವ ಕೆಲಸ ಮಾಡಿದ್ದಾರೆ. ಆದರೆ ನಾನು ನನ್ನ ನಿರ್ಧಾರಕ್ಕಿಂತ ಮೊದಲು ನನ್ನ ಅಭಿಮಾನಿ ಹಾಗೂ ನನ್ನ ಕಾರ್ಯಕರ್ತರ ನಿರ್ಧಾರವು ತುಂಬಾ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದು ಈ ಸಭೆಯನ್ನು ಕರೆದಿದ್ದೇನೆ ಎಂದರು. ಇನ್ನು ಶಾಸಕರ ಸಹೋದರ ಬಿಜೆಪಿ ಮುಖಂಡ ಮಲ್ಲಣ್ಣ ಯಾದವಾಡ್ ಮಾತನಾಡಿ, ಮೋದಿಯವರನ್ನು ಮತ್ತೆ ಪ್ರಧಾನಮಂತ್ರಿ ಮಾಡಲು ಬೇಕಾದ ಕೆಲಸ ಕಾರ್ಯಗಳು ಹಾಗೂ ಬೂತ್ ಮಟ್ಟಗಳಲ್ಲಿ ಕಾರ್ಯಕರ್ತರು ಮತದಾರರನ್ನು ಮನವೊಲಿಸುವ ಕೆಲಸ ಮಾಡಬೇಕೆಂದು ತಮ್ಮ ಬೆಂಬಲಿಗರಿಗೆ ಹಾಗೂ ಪಕ್ಷದ ಕಾರ್ಯಕರ್ತರಿಗೆ ಹೇಳಿದರು. ಈ ಸಮಯದಲ್ಲಿ ಗೆದ್ದದ್ದು ಬೆಂಗಳೂರು ಸೇರಿತು, ಬಿದ್ದದ್ದು ಬೆಂಗಳೂರು ಸೇರಿತು ಎಂಬ ಕೂಗು ಕೂಡ ಕೇಳಿಬಂದಿತು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರು ಹಾಗೂ ಬಿಜೆಪಿ ಯುವ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಪರ್ವೇಜ್ ಪನಿಬಂದ್, ಆರ್ ನ್ಯೂಸ್, ರಾಮದುರ್ಗ.
ಮುಂದಿನ ಬರೋ ದಿನಮಾನ ಇವತ್ತು ಸಾವಿರಾರು ಜನರು ಕೂಡ್ಕೊಂಡು ಇವತ್ತು ನಿರ್ಣಯ ಕೊಟ್ಟಾರ. ಆ ನಿರ್ಣಯ ಕೊಟ್ಟಂಥ ಸಂದರ್ಭದೊಳಗೆ ಮುಂದಿನ ತಾಲೂಕಾ ಜವಾಬ್ದಾರಿ ನಾವು ತಗೋತೀನಿ ಭರವಸೆ ಕೊಟ್ಟು ಇವತ್ತು ಆ ಭರವಸೆ ಪ್ರಕಾರ ಇವತ್ತು ಹನ್ನೊಂದು ತಿಂಗಳ ಏನು ಚುನಾವಣೆ ಆಗಿರುವಂಥ ಸಂದರ್ಭದೊಳಗೆ ನಮ್ಮ ಮತದಾರ ನೊಂದು ಬೆಂದು ಇದ್ದಂಥ ಸಂದರ್ಭದೊಳಗೆ ಆ ನೊಂದು ಬೆಂದು ಇವತ್ತು ಸಹಕರಿಸಲಿಕ್ಕೆ ನಾ ಪ್ರಾಮಾಣಿಕ ಪ್ರಯತ್ನ ಮಾಡಿ ನನ್ನ ಏನು ಕಾರ್ಯಕರ್ತ ಪಡೆಗಳನ್ನು ಮತ್ತಷ್ಟು ಹುಮ್ಮಸ್ಸಿನಿಂದ ಕಟ್ಟಲಿಕ್ಕೆ ನಾವು ಪ್ರಾಮಾಣಿಕ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಆ ದೃಷ್ಟಿಯಿಂದ ಇಟ್ಕೊಂಡು ಮತ್ತೊಮ್ಮೆ ಈ ಬಾ ಭಾರತ ಈ ದೇಶದ ಪ್ರಧಾನಿ ಮಾಡಲಿಕ್ಕೆ ನರೇಂದ್ರ ಮೋದಿ ಅವರು ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಕೆಲಸ ಮಾಡೋದು. ಅಲ್ಲದೆ ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆಗೆ ಲೋಕಸಭಾ ಸದಸ್ಯರೇನು ಇವತ್ತು ಜಗದೀಶ್ ಶೆಟ್ಟರ್ ಕೊಟ್ಟಾರಲ್ಲ, ಅದು ನೂರಕ್ಕೆ ನೂರು ಗೆಲ್ಲಿಸುವಂತ ವಿಚಾರ ಮಾಡಿದ್ರು. ಮೊನ್ನೆ ಬೆಳಗಾವಿದಾಗ ಯಾರೋ ಹೇಳಿದರು ಹೊರಗೆ ನಾವು ಟಿಕೆಟ್ ಹಾಕಬೇಕು, ಹೊರಗೆ ನಾವು ವಿಧಾನಸಭಾ ಚುನಾವಣೆ ನನಗೆ ಬೆಂಗಳೂರು ಟಿಕೆಟ್ ಕೊಟ್ಟರು, ನನ್ನ ಯಾಕೆ ಕೇಳಿಲ್ಲ ಅಂತ ಬೆಂಗಳೂರು ನಮ್ಮ ನಮ್ಮ ಹಿರಿಯ ಮುಖಂಡರು ಕೇಳಿಲ್ಲ.